ನಮಸ್ಕಾರ ವೀಕ್ಷಕರೇ, ಸ್ಟೇಟ್ ನ್ಯೂಸ್ ಕನ್ನಡಗೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ನಗರದಲ್ಲಿ ಬಿಜೆಪಿ ವಿರುದ್ಧವಾಗಿ ಸಂಸದ ಪ್ರತಾಪ್ ಸಿಂಹ ಅವರನ್ನು ಬಂಧಿಸಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸಂಸತ್ತು ಸದಸ್ಯ ಸ್ಥಾನದಿಂದ ಪ್ರತಾಪ್ ಸಿಂಹನನ್ನು ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬೇಕೇ ಬೇಕು. ಪ್ರತಾಪ್ ಸಿಂಹನಿಗೆ, ಸುಳ್ಳುಗಾರ ಪ್ರತಾಪ್ ಸಿಂಹನಿಗೆ, ದೇಶ ಹಾಳು ಮಾಡುವ ಪ್ರತಾಪ್ ಸಿಂಹನಿಗೆ.
ಈ ಪ್ರತಿಭಟನೆಯು ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ನಗರದ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಕಾಂಗ್ರೆಸ್ ಭವನದಿಂದ ಕೋರ್ಟ್ ಸರ್ಕಲ್ನಲ್ಲಿ ನಿನ್ನೆ ನಡೆಯಿತು. ಸಂಸತ್ ಭವನದಲ್ಲಿ ಭದ್ರತಾ ವೈಫಲ್ಯವನ್ನು ವಿರೋಧಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಈಗಾಗಲೇ ಮೊನ್ನೆ ದಿನ ಏನು 13ನೇ ತಾರೀಕು ಸಂಸತ್ ಮೇಲೆ ದಾಳಿ ನಡೆದಿದೆ. ಆ ದಾಳಿಗೆ ಪ್ರಮುಖ ಕಾರಣ ಆಗಿರ್ತಕ್ಕಂಥವ್ರು ಮೈಸೂರಿನ ಲೋಕಸಭಾ ಸದಸ್ಯ ಪ್ರತಾಪ್ ಸಿಂಹ ಅವರು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ರಾಜ್ಯದ ಒಬ್ಬೊಬ್ಬ ಯುವಕರು ಕೂಡ ಒಟ್ಟಾಗಿ ಇವತ್ತು ಆ ದಾಳಿಯನ್ನು ಮಾಡಲಿಕ್ಕೆ, ಸಂಸತ್ತೊಳಗೆ ಪ್ರವೇಶ ಮಾಡಲಿಕ್ಕೆ ಪಾಸನ್ನು ಕೊಟ್ಟಂತ ವ್ಯಕ್ತಿ ಪ್ರತಾಪ್ ಸಿಂಹ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಸಂಸತ್ನೊಳಗೆ ಪ್ರವೇಶ ಮಾಡೋಕೆ ಆಗ್ತಿರ್ಲಿಲ್ಲ. ಈಗಾಗಲೇ ಮೈಸೂರಿನ ಮನೋರಂಜನ್ ಮತ್ತು ಲಕ್ನೋದ ಸಾಗರ್ ವರ್ಮಗೂ ಪ್ರತಾಪ್ ಸಿಂಹನ ಆಫೀಸಿಂದನೇ ಇವತ್ತು ಪಾಸ್ ಹೋಗಿರ್ತಕ್ಕಂಥದ್ದು. ಮತ್ತು ಮಹಾರಾಷ್ಟ್ರದ ಅಮೋಲ್ ಸಿಂಧೆ, ನೀಲಂ ದೇವಿ ಹರಿಯಾಣ, ಇವರೆಲ್ಲರೂ ಕೂಡ ಸುಮಾರು ಲಲಿತ್ ಝಾ ಬಿಹಾರ್, ಇವರೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ರಾಜ್ಯದವರು. ಇವರೆಲ್ಲರೂ ಒಟ್ಟಾಗಿ ಸಂಸತ್ ಮೇಲೆ ದಾಳಿ ಮಾಡಲಿಕ್ಕೆ ಸುಮಾರು 1.5 ವರ್ಷದಿಂದ ಮೈಸೂರಿನಲ್ಲೇ ಇದ್ದು ಅವರು ಪ್ಲಾನ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವು ಮೊನ್ನೆ ದಿನ ಹೇಳಿದ್ದೇವೆ, ಎಲ್ಲ ಒಂದು ಕಡೆ ಇವತ್ತು ಬಿಜೆಪಿಯ ಮೇಲೆ ನಮ್ಗೆ ಅನುಮಾನ ಬರ್ತಾ ಇದೆ. ಈಗಾಗಲೇ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು.
ಈ ಘಟನೆಯು ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ನಗರದ ಕೋರ್ಟ್ ಸರ್ಕಲ್ನಲ್ಲಿ ನಡೆಯಿತು. ಪ್ರತಿಭಟನೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಯುವ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತಿಯಲ್ಲಿ ಭಾಗವಹಿಸಿದ್ದರು. ಮುಖ್ಯ ವರದಿಗಾರರು Hemantharaja SJ, State News Kannada, Shivamogga ಜಿಲ್ಲೆ.